ಸೂರ್ಯಕಾಂತಿ ಎಣ್ಣೆ ಏನು ಹೇಳ್ತಾರ, ವಿಷ ಬರ್ತದ ಅಂತ ಹೇಳ್ತಾರ.
ಹಾಂ ರೀ ಸರ್.
ವಿಷ ಯಾಕೆ ಬರ್ತದ ಸೂರ್ಯಕಾಂತಿ ಎಣ್ಣೆ? ಅದ್ರಾಗ ಮೈಸರ್ ಕಂಟೆಂಟ್ ಇರಬಾರ್ದು, ಒಂದೇದ್ದು ನೀರು ಬಡ್ದ ಎಣ್ಣೆ ತೆಗಿಬಾರ್ದು.
ಹಾಂ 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 ಹಾಂ
ಇದಕ್ಕೆ ಭಾರತ್ ಅಗ್ರಿಟೆಕ್ ಅಂತ ಹೇಳ್ತಾರೆ.
ಭಾರತ್ ಅಗ್ರಿಟೆಕ್.
ಹಾಂ, ಕುಷ್ಬಿ ಒಂದ ತೆಗಿತೇವ್ರಿ ನಾವು ಇದ್ರಾಗ.
ಹ್ಞೂ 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 ಹಾಂ ಹಾಂ
ಉಳ್ಕಿದ್ದೆಲ್ಲ ಶೇಂಗಾ, ಕೊಬ್ಬರಿ, ಸೂರ್ಯಕಾಂತಿ ಎಲ್ಲ ಅದ್ರಾಗ ತೆಗಿತೇವೆ.
ಇದ್ರಾಗ ಶೇಂಗಾದ ಎಣ್ಣೆ.
ಇದ ಶೇಂಗಾದ ಎಣ್ಣೆ. ಶೇಂಗಾದ ಎಣ್ಣೆ ಹೆಂಗೆ ಬರ್ತೈತೆ ನೋಡ್ರಿ ಸರ್, ಎಷ್ಟು ಕ್ಲಿಯರ್ ಐತಿ.
ಓಹೋ ಹೋ,
ಅಲ್ಲ, ಫಿಲ್ಟರ್ ಅಂತ ಹೇಳ್ತಾರೆ, ಇದ್ರಾಗ ಏನು ಫಿಲ್ಟರ್ ಮಾಡೋದು ಇರ್ತೈತಿ ಹೇಳಿ.
ಸೂಪರ್.
ಮತ್ತೆ ಕುಶುಬಿ ಎಣ್ಣೆ ಏನೈತ್ರಿ, ಮನ್ಯಾಗನ ಟೆಸ್ಟಿಂಗ್ ಮಾಡ್ಕೋಬಹುದ್ರಿ.
ಅದೇ ರೀ ನಾನು. ಹ್ಞೂ
ಇದನ್ನ 1% ಇದ್ರಾಗ ಏನಾರ ಮಿಕ್ಸ್ ಮಾಡ್ರು ಗುರ್ತಾಗ್ತದ ಸರ್.
ಕುಸುಬೆ ಎಣ್ಣೆಗ ರೀ ಯಾವ ಥರ ಸರ್?
ಹೌದು ಸರ್. ಇದನ್ನ ಫ್ರಿಜ್ನ್ಯಾಗ ಬರ್ಪಾಗುವಲ್ಲಿ ಇಡ್ಬೇಕ್ರಿ ಒಂದು 100. ನೀವು ನಮ್ಮ ಡಬ್ಬಿ ತೆಗೆದು ಇಟ್ಕೊಡ್ರಿ.
ಹ್ಞೂ
ನೀವು ಬೇಕಂದ್ರೆ ನೀವು ಬೇಕಾದ ಕಡೆ ಟೆಸ್ಟಿಂಗ್ ಮಾಡಿಸ್ರಿ. ಅಕಸ್ಮಾತ್ ಎಣ್ಣೆ ಒಳಗೆ ಕ್ವಾಲಿಟಿ ಫೇಲ್ ಆಗಿತ್ತಂತಂದ್ರೆ ನೀವು ಎಷ್ಟು ನನ್ನ ಕಡ್ಸೆ ಎಣ್ಣೆ ಓದಿರ್ತೀರಿ ಅಷ್ಟು ದುಡ್ಡು ವಾಪಸ್ ಮಾಡ್ತೇನೆ ರೀ.
ನಮಸ್ಕಾರ ಸರ್, ತಮ್ಮ ಪರಿಚಯ ಹೇಳ್ರಿ.
ನಮಸ್ತೆ ಸರ್. ಸರ್, ನನ್ನ ಹೆಸರು ಸಂಗಪ್ಪ ಬಸಪ್ಪ ಮುರುಗೋಡ್ ಅಂತೇಳಿ, ಮಲ್ಲೂರು ವಿಲೇಜು, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಹಾಂ ಸರ್. ಹಾಂ ಹಾಂ
ನಾವು ಶುದ್ಧವಾದ ಎಣ್ಣೆ ಘಟಕ ಇಟ್ಕೊಂಡಿದ್ದೇವೆ ರೀ.
ಹಾಂ ಹಾಂ ಹಾಂ
ನೀವು ಹೋದ ಬರೇ ಬಂದಾಗ ಒಂದು 2-3 ಎಣ್ಣೆ ತೆಗಿತಿದ್ದೇವೆ ರೀ.
ಹಾಂ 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 ಯಾವ್ದು ಯಾವ್ದು ರೀ?
ಈ ಕುಸುಬಿ ಎಣ್ಣೆ, ಶೇಂಗಾ ಎಣ್ಣೆ ತೆಗಿತಿದ್ದೇವೆ ರೀ.
ಹಾಂ ರೀ ಸರ್.
ಈಗ ಸೂರ್ಯಕಾಂತಿ, ಆಮೇಲೆ ಕೊಬ್ಬರಿ ಎಣ್ಣೆ, ಆಮೇಲೆ ಇದು ಒಂದು 2 ಎಣ್ಣೆ ಹೆಚ್ಚಿಗೆ ತೆಗಿಯಾಕ್ತಾವೆ ರೀ ಕಸ್ಟಮರ್ ಇಷ್ಟಾದ ಮೇರೆಗೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಹೆಂಗಿರ್ತೈತೆ ರೀ, ಮನ್ಯಾಗ ಹಿಟ್ಟು ಎಷ್ಟು ಸುದ್ದಿ ಇರ್ತೈತಲ್ಲ ಅಷ್ಟು ರೊಟ್ಟಿ ಚಲೋ ಆಗ್ತಾವ್ರಿ.
ಅದ ಬರ್ತಾವೆ.
ಹಾಂ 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 ಸರ್. ಹಂಗೆ ನಮ್ಮ ಕಡ್ಸೆ ಕಾಳುಗಳು ತೋರಿಸ್ತೇನೆ ಬರ್ರಿ ಸರ್.
ಹಾಂ ಸರ್.
ಇದೆಲ್ಲ ಸೂರ್ಯಪಾನ್ ರೀ ಇದು.
ಹಾಂ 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 ಯಾವ ಥರ ಖರೀದಿ ಮಾಡ್ತೀರಿ ಸರ್ ನೀವು ಕಾಳುಗಳನ್ನ?
ಇದೆಲ್ಲ ಖುಷಿ ಸರ. ನಮ್ದು ಒಂದು ಸಾವಯವ ಗ್ರೂಪ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಹೆಂಗಂತಂದ್ರೆ ನಮ್ಮ ಬೆಳಗಾವಿ ಜಿಲ್ಲಾದಾಗ ಒಂದು ಹೆಚ್ಚು ಕಡಿಮೆ ಒಂದು 800 ಮಂದಿ ರೈತರು ಆಗ್ತಾವೆ.
ಹಾಂ ರೀ.
ನಮ್ದು ಸ್ನೇಹ ಪ್ರೀತಿ ಅಂತ ಒಂದು ಗ್ರೂಪ್ ಅದ ರೀ.
ಹಾಂ ರೀ.
ಮುಂದೆ ಬೈಲಹೊಂಗಲ್ದಾಗ organic ಅಂತ ಸಂತೆ ಅಂತ ಒಂದು ಆಗ್ತದೆ.
ಹಾಂ ಹಾಂ ಹಾಂ
ಹಿಂಗೆಲ್ಲ ನಮ್ಮ ರೈತರ ಕನೆಕ್ಷನ್ ಭಾಳ ಅದ ರೀ.
ಹ್ಞೂ ಹ್ಞೂ
ಯಾರ ಕಡ್ಸೆ ಒಳ್ಳೆ ಕ್ವಾಲಿಟಿ ಇರ್ತೈತಲ್ರಿ ಅವ್ರ ಕಡ್ಸೆ 200 ರೂಪಾಯಿ ಹೆಚ್ಚಿಗೆ ಮಾಡಿ ತಗೋತೇವ್ರಿ. ದಲಾಲಿ ಇಲ್ಲ, ಹಮಾಲಿ ಇಲ್ಲ.
ಹಾಂ ರೀ.
ಆ ರೈತನ ಮನೆಗೆ ಹೋಗಿ ಡೈರೆಕ್ಟ್ ಅಲ್ಲೇ ಪೇ ಮಾಡಿ ತೊಗೊಂಬರ್ತೇವ್ರಿ.
ಹ್ಞೂ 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 ಹ್ಞೂ
ಹಿಂಗಾಗಿ ನಮಗೆ ಶುದ್ಧವಾದ ಕಾಳು ಸಿಗ್ತಾವೆ
ಹ್ಞೂ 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 ಏನೇನು ಕಾಳುಗಳು ಸ್ಟಾಕ್ ಮಾಡಿರಿ ಸರ್?
ಸರ. ಈಗ ಇದು ಸೂರ್ಯಕಾಂತಿ ರೀ. ಇದು
ಹಾಂ ಹೋ
ನೋಡ್ರಿ, ಬೀಜ ಹಿಂಗೆ ಕ್ವಾಲಿಟಿ ಇರ್ಬೇಕು ರೀ ಬೀಜ.
ಓಹೋ ಹೋ.
ಮುಂದೆ ಇದ್ರಾಗ ಏನು ಇರ್ತೈತೆ ರೀ, ಸೂರ್ಯಕಾಂತಿ ಎಣ್ಣೆ ಏನು ಹೇಳ್ತಾರ, ವಿಷ ಬರ್ತೈತೆ ಅಂತ ಹೇಳ್ತಾರೆ.
ಹಾಂ ರೀ ಸರ್.
ವಿಷ ಯಾಕೆ ಬರ್ತೈತೆ ಸೂರ್ಯಕಾಂತಿ ಎಣ್ಣೆ? ಅದ್ರಾಗ ಮೈಸರ್ ಕಂಟೆಂಟ್ ಇರಬಾರ್ದು.
ಹಾಂ ಹಾಂ
ಒಂದನೇದ್ದು ನೀರು ಬಡ್ದ ಎಣ್ಣೆ ತೆಗಿಬಾರ್ದು.
ಹಾಂ ಹಾಂ ಹಾಂ
ಎರಡನೇದು ಇದ್ರಾಗ ಹೊಲಸು ಭಾಳ ಬರ್ತೈತೆ. ಹೊಲಸು ಎಲ್ಲಿ ಇಟ್ಟಿದೆಯಮ್ಮ ಅದ? ಹಾಂ, ಹಾಂ, ಈ ಥರಾಗೆಲ್ಲ ಹೊಲಸು ಬರ್ತೈತೆ ರೀ. ಈ ಮೂರು ಸಾನಿಗ್ಯಾಗ ಹಾಕಿ ಎಲ್ಲ ಕ್ಲೀನ್ ಮಾಡ್ತೇವೆ.
ಹ್ಞೂ ಹ್ಞೂ.
ಅದು ಕ್ಲೀನ್ ಮಾಡ್ರಿ ಈ ಥರ ಹೊಲಸು ಬರ್ತೈತೆ ರೀ.
ಹ್ಞೂ ಹೋ ಹೋ.
ಇದನ್ನೆಲ್ಲ ಮುಂದೆ ಆ ಕಾಳು ರೌಂಡ್ ಗಟ್ಕೊಂಡ್ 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 ಬಂದ ಮುಂದೆ ತುದಿ ಕಾಳು ಇದ ವಿಷ ಆಗೋದ್ರಿ.
ಓ ಹೋ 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 ಹೋ.
ಮುಂದೆ
ಈಗ ಆ ಎಲ್ಲನೂ ಹಾಕಿ ರುಬ್ಬಿಬಿಟ್ರೆ ಮತ್ತೆ ವಿಷ ಬರೇ ಬರ್ತದೆ ರೀ.
ವಿಷ ಆಗ್ತದೆ. ಹಾಂ, ಮುಂದೆ ಡಸ್ಟ್ ಎಲ್ಲ ಹೊರಗೆ ಹೋಗ್ತದೆ ರೀ.
ಹಾಂ ಹಾಂ ಹಾಂ. ಇದು ಕ್ಲೀನ್ ಮಾಡೋದೇನು ಸರ್?
ಹಾಂ, ಕ್ಲೀನ್ ಮಾಡೋದು ರೀ.
ಹ್ಞೂ ಹ್ಞೂ.
ಆಮೇಲೆ ಇದು ಕುಸ್ಬಿ ಕಾಳು ರೀ. ಕುಸ್ಬಿ ಇದು ನಮ್ಮ ಕಡೆ ಕುಸ್ಬಿ ಅಂತ ದೊಡ್ಡ ಡಿಮಾಂಡ್ ರೀ ಇದು.
ಹಾಂ ಹಾಂ ಹಾಂ. ಕುಸುಬೆ ಎಣ್ಣೆಗೆ ಫೇಮಸ್ ಆಗಿರಿ.
ಯಾಕಂದ್ರೆ ಹೌದು ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ.
ಇದು ಮೇನ ಈ ಕಾಳು ಖರೀದಿ ಮಾಡಿ ಇಟ್ಕೋದು ಮೇನ್ ಐತೆ ಸರ್.
ಹೌದು ಹೌದು ರೀ.
ವರ್ಷ ಪೂರ್ತಿ ಆಗುವಂಗೆ ಖರೀದಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಉಳ್ಕಿದ ಗಾಂದವ್ರೆಲ್ಲ ಏನು ಮಾಡ್ತಾರೆ, ಬರೀ ಶೇಂಗಾದ ಎಣ್ಣೆ ಫೋಕಸ್ ಮಾಡ್ತಾರೆ.
ಹ್ಞೂ.
ಶೇಂಗಾದ ಎಣ್ಣೆ 12 ತಿಂಗಳು ಸಿಗ್ತಾವೆ ಕಾಳು ಅಂಥೇಳಿ. ಇದು ಹಂಗಿಲ್ರಿ, ಇದು ವರ್ಷದಾಗ ಒಮ್ಮೆ ಸಿಗ್ತೈತಿ.
ಹೋ ಹೋ ಹೋ. ಹಾಂ ರೀ.
ನಿಮಗೆ ಮಾರ್ಕೆಟ್ನಾಗ ಇವತ್ತಿನ ರೇಟ್ ಹಿಂಗೈತಂತೆ ಚಾರ್ಟ್ ಇರ್ತೈತಿ ಹೊರತಾಗಿ ಕಾಳು ಇರೋದಿಲ್ಲ.
ಕಾಳು ಇರೋದಿಲ್ಲ ರೀ.
ಹಾಂ, ಇದು ಶೇಂಗಾ ಕಾಯಿ ರೀ ಇದು.
ಅದು ಸಮಸ್ಯೆ ರೀ. ಶೇಂಗಾ ಕಾಯಿ ರೀ.
ಹಾಂ, ಕಾಯ ಇದನ್ನ ಒಡದ್ ತೆಗಿತಾವ್ರಿ.
ಹ್ಞೂ ಹ್ಞೂ.
ಒಡದ್ ತೆಗೆದ ಹಿಂಗಿರ್ತದೆ. ಜವಾರಿ ಗೆಜ್ಜಿ ಶೇಂಗಾ ಹಾಕ್ತೇವ್ರಿ ನಾವು. ನಮ್ಮ ಕಡೆ ಎಲ್ಲ ಗೆಜ್ಜಿ ಶೇಂಗಾನ ಬೆಳಿತಾರ.
ಹಾಂ ಹಾಂ ಹಾಂ. ಗೆಜ್ಜೆ ಶೇಂಗಾ.
ಇದ್ರ ಒಳಗೆ ಹೆಂಗೈತೆ ಅಂತಂದ್ರಿ 4-5 ವೆರೈಟಿ ಬರ್ತೈತ್ರಿ ಇದು.
ಹ್ಞೂ
ಹೆಂಗಂತಂದ್ರೆ ಇದು ಗುಜರಾತ್ ಕಾಳು ಅಂತ ಬರ್ತೈತಿ, ಫುಲೆ ಪ್ರಗತಿ ಅಂತ ಒಂದು ಬರ್ತೈತಿ, ಕದ್ರಿ ಲೇಪಾಕ್ಷಿ ಅಂತ ಒಂದು ಬರ್ತೈತಿ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹೌದು ರೀ.
ಅವೆಲ್ಲ ಏನು ಎಣ್ಣೆ ಹೆಂಗೆ ಬರ್ತಾವ ಅಂದ್ರೆ ಕೆಂಪು ಬರ್ತಾವ್ರಿ.
ಹಾಂ ಹಾಂ ಹಾಂ.
ಇದು ಅರಿಶಿನ ಕಲರ್ ಬರ್ತೈತ್ರಿ. ಇದು
ಈ ಶೇಂಗಾದ್ದು ವಿಶೇಷ ರೀ.
ವಿಶೇಷತೆ ರೀ. ಇಲ್ಲೇ ಐತೆ ನೋಡ್ರಿ ಶೇಂಗಾ.
ಹಾಂ ಹಾಂ ಹಾಂ.
ಹಿಂಗೆಲ್ಲ ಸ್ವಚ್ಛ ಮಾಡಿ ಹಾಕ್ತೇವ್ರಿ. ಇದು
ಓಹೋ ಹೋ ಹೋ.
ಸಣ್ಣ ಶೇಂಗಾ ಅಂತ ಹೇಳ್ತಾರೆ ರೀ.
ಹಾಂ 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 ಹಾಂ. ಇದು ಮಷಿನ್ನಾಗ ಹೊಡೆದದ್ದೇನು ರೀ?
ಹಾಂ, ಮಷಿನ್ ನಮ್ಮ ಮಷಿನ್ದಾಗ ಹೊಡಿತಾವ್ರಿ.
ಹಾಂ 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 ಹಾಂ. ಇವೆಲ್ಲ ಹೊಡೆದಿಟ್ಟವೇನು ರೀ ಇವು?
ಹಾಂ, ಅದು ಇನ್ನೂ ಹಸನ್ ಮಾಡ್ಬೇಕ್ರಿ. ಹಿಂಗೆ ಹಿಂಗೆ ಹಸ ಆಗ್ಬೇಕ್ರಿ ಅದೆಲ್ಲ.
ಹಾಂ ಹಾಂ. ಓಹೋ ಹೋ ಹೋ. ಸಣ್ಣ ಶೇಂಗಾ ಅಂತಾರೇನು ರೀ ಇದಕ್ಕೆ?
ಹಾಂ, ಸಣ್ಣ ಶೇಂಗಾ ರೀ.
ಹ್ಞೂ ಹ್ಞೂ ಹ್ಞೂ.
ಅದು ಭಾಳ ಹೆಲ್ದಿ ಇರ್ತೈತೆ ರೀ ಇದು oil ರೀ.
ಹಾಂ ಹಾಂ ಹಾಂ.
ನಿಮ್ಗೆ ಅದ್ರ ಕಲರ್ ನೋಡ್ರನ ಅದೊಂಥರ ಚಲೋ ಅನಿಸ್ತದೆ.
ಡಿಫ್ರೆಂಟ್. ಹಾಂ
ಹೌದು ಹೌದು ಹೌದು. ಮತ್ತು ರುಚಿನೂ ಭಾಳ ವಿಶೇಷತೆ ಇರ್ತದೆ.
ಹಾಂ ಹಾಂ ಹಾಂ.
ಹಾಂ ರೀ ಸರ, ಇದನ್ನ ಕುಸ್ಬಿ ಎಣ್ಣೆ ತೆಗ್ಯಾಕೆ ಯೂಸ್ ಮಾಡ್ತೇವೆ ರೀ.
ಕುಸ್ಬಿಗೆ ಸ್ಪೆಷಲ್ ರೀ.
ಹಾಂ ಸರ್, ಹಾಂ ಸರ್.
ಹಾಂ, ಇದ್ರದ್ದೇನು ವಿಶೇಷ ರೀ?
ಇದು ಹೆಂಗಂತಂದ್ರೆ ಈಗ ನಾವು ಬ್ಯಾರೆ ಗಾಣ ಆದ್ರೆ ಮೈಸೂರು ಮೇಂಟೈನ್ ಮಾಡಿ ತೆಗಿಬೇಕಾಗ್ತದೆ.
ಹಾಂ ಹಾಂ ಹಾಂ.
ಅಂದ್ರೆ ಕುಸುಬಿ ನಮ್ಮ ಆರಿದ್ದು ಇರ್ತಾವ್ರಿ, ಪೈಲಾ ಸ್ಟೋರ್ ಮಾಡಿರ್ತೇವೆ.
ಹಾಂ ರೀ.
ಇದಕ್ಕೇನಾಗ್ತದ, ಅದಕ್ಕೆ ನೀರು ಬಡಿದಕ್ಕೂ ಎಣ್ಣೆ ಬರ್ತದ.
ಓಹೋ ಹೋ ಹೋ.
ಮುಂದೆ
ಬೇರೆ ಗಾಣಕ್ಕಾದ್ರೆ ನೀರು ಬಡಿಬೇಕೇನ್ರಿ ಸರ್?
ಬಡಿಬೇಕ್ರಿ ಬಡಿಬೇಕ್ರಿ.
ಹ್ಞೂ ಹ್ಞೂ.
ಅಂದ್ರೆ ಎಣ್ಣೆ ಕುಸುಬಿ ಎಣ್ಣೆ ಕಹಿ ಆಗ್ತೈತೆ ಅಂತ ಹೇಳ್ತಾರೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ.
ಕುಸುಬಿ ಎಣ್ಣೆ ಕಹಿ ಯಾಕೆ ಆಗ್ತೈತೆ ಅಂತಂದ್ರೆ ಕುಸುಬಿ ಎಣ್ಣೆ ಕುಸುಬಿ ಕಾಳ್ನ್ಯಾಗ ಸ್ವಚ್ಛ ಮಾಡ್ಕೋಬೇಕ್ರಿ ಪೈಲ.
ಹ್ಞೂ.
ಕುಸುಬಿ ಕಾಳು ಹೆಂಗೆ ಸ್ವಚ್ಛ ಮಾಡ್ಬೇಕಂತಂದ್ರೆ ಅದ್ರಾಗ ಏನು ಕಾಂಗ್ರೆಸ್ ಕಸದ ಬೀಜ ಬರ್ತೈತ್ರಿ, ಉಪ್ಪುಲ್ ಕಸದ ಬೀಜ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೊಟ್ಟೂರ್ಕಂತೆ ಬರ್ತದ ಸಣ್ಣ ಗಂಟು ಕಾಳ್ರಿ.
ಹ್ಞೂ.
ನಿಮ್ಗೆ ಆಗಲೇ ನಾ ಕಾಳು ತೋರ್ಸಿನಲ್ರಿ, ಹಾಗೆಲ್ಲ ಸ್ವಚ್ಛಂಗೆ ಕ್ಲೀನ್ ಆಗ್ಬೇಕ್ರಿ.
ಹೌದು ರೀ.
ಅದು ಕ್ಲೀನ್ ಆತಂತ ಕ್ಲಿಯರ್ ಎಣ್ಣೆ ಬರ್ತೈತ್ರಿ. ಮುಂದೆ ನೀರು ಬಡಿದನ ಎಣ್ಣೆ ಬರ್ತೈತ್ರಿ ಇದ್ರಾಗ.
ಈ ಮಿಷನ್ದಾಗ.
ಹಾಂ ಅಂತೇಳಿ ಅಷ್ಟು ಫಸ್ಟ್ ಕ್ಲಾಸ್ ಎಣ್ಣೆ ಬರ್ತೈತ್ರಿ.
ಹ್ಞೂ ಹ್ಞೂ. ಇದಕ್ಕೆ ಯಾವ ಮಿಷನ್ ಅಂತಾರೆ ಸರ್?
ಇದಕ್ಕೆ ಭಾರತ್ ಅಗ್ರಿಟೆಕ್ ಅಂತ ಹೇಳ್ತಾರೆ.
ಭಾರತ್ ಅಗ್ರಿಟೆಕ್. ಹ್ಞೂ ಹ್ಞೂ ಹ್ಞೂ.
ಹಾಂ, ಕುಶ್ಬಿ ಒಂದ ತೆಗಿತೇವ್ರಿ ನಾವು ಇದ್ರಾಗ.
ಹಾಂ ಹಾಂ.
ಉಳ್ಕಿದ್ದೆಲ್ಲ ಶೇಂಗಾ, ಕೊಬ್ಬರಿ, ಸೂರ್ಯಕಾಂತಿ ಎಲ್ಲ ಅದ್ರಾಗ ತೆಗಿತೇವೆ ಕಟ್ಟಿಗೆ ಗಾನ್ಯಾಗ.
ಇದ್ರಾಗ ತೆಗಿತೀರಿ.
ಹಾಂ ಹಾಂ, ಯಾವ್ದ್ರಿ ಇದು ಕಟ್ಟಿಗೆ ಗಾನ್ ರೀ.
ಹ್ಞೂ ಹ್ಞೂ. ಇದು ಕಟ್ಗೆ ಗಾಣ ಏನು ರೀ? ಹಾಂ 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 ಹಾಂ.
ಒಳ್ಳಾವಣಿಕೆ ಕಟ್ಟಿಗೆ ಇರ್ತೈತ್ರಿ.
ಹಾಂ ರೀ.
ಕುಶಿಬಿ ಬರುದಿಲ್ಲ ರೀ ಇದ್ರಾಗ, ಯಾಕಂದ್ರೆ ಅದ್ರದ್ದು ಹಾರ್ಡ್ ಭಾಳ ಇರ್ತೈತ್ರಿ.
ಖುಷಿ ಬಂದು ಬರೋದಿಲ್ಲ. ಹ್ಞೂ ಹ್ಞೂ ಹ್ಞೂ.
ಹಾರ್ಡ್ ಇರೋದ್ರಿಂದ ಬರುದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಸೇಲ್ಸ್ನು ಹಂಗದ ರೀ. ನೀವು ಬಂದಾಗ ಹೆಂಗಿತ್ತಂತಂದ್ರೆ ದಿವ್ಸಕ್ಕೆ 10 ಲೀಟ್ರ್ ಹೋಗ್ಬೇಕಂತಂದ್ರೆ ಒಂದು ಸ್ವಲ್ಪ ಅಷ್ಟೊಂದು ಜನಕ್ಕೂ ಗೊತ್ತಿರಾಕಿಲ್ಲ, ನಾವು ಅಷ್ಟು ಎಫರ್ಟ್ ಹಾಕಿರ್ಕಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ನೀವು ಬಂದು ಆದ್ರಿಂದ ಹೆಚ್ಚಿಗೆ ಆತ್ರಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಆರ್ಡರ್ಸ್ನು ಭಾಳ ಬರಾಕತ್ತಾವ್ರಿ ಈಗ.
ಹಾಂ ರೀ.
ಆಲ್ ಓವರ್ ಕರ್ನಾಟಕ ಎಲ್ಲ ಕಳಿಸ್ತೇವ್ರಿ ಈಗ, ಎಲ್ಲ ಕಡೆ ಕಳಿಸ್ತೇವ್ರಿ.
ಎಲ್ಲ ಕಡೆ ಕಳಿಸ್ತಾ ಇದ್ದಾರೆ.
ಕುಸ್ಬಿ ಎಣ್ಣೆ ವಿಶೇಷ ರೀ.
ಹಾಂ ಹಾಂ.
ಕುಸ್ಬಿ ಎಣ್ಣೆ ನಾನು ಕಡ್ಸೇ ತೊಗೊಳಕತ್ತಾರು. ಒಬ್ಬ ತೊಗೊಂಡ್ರ ಅಂದ್ರೆ 10 ಆರ್ಡರ್ ಬರ್ತಾರ ನನಗೆ.
ಓ ಹೋ ಹೋ ಹೋ.
ಹಾಂ ರೀ
ಎಲ್ಲ ಏನೇನು ಇದಾವೆ ರೀ?
ಸರ್, ಇವು ಎಣ್ಣೆ ಸ್ಟೋರ್ ಮಾಡಿ ಇಟ್ಟಿರ್ತೇವ್ರಿ.
ಹಾಂ ಹಾಂ ಹಾಂ.
ಇದು ಸೂರ್ಯಕಾಂತಿ ರೀ, ಶೇಂಗಾ ರೀ, ಕುಸ್ಬಿ ಎಣ್ಣೆ ಆ ಕಡ್ಸೆ ಸ್ಟೋರ್ ಮಾಡಿಟ್ಟಿರ್ತೇವ್ರಿ.
ಹಾಂ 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 ಹಾಂ.
ಮುಂದೆ ಎಣ್ಣೆ ಅಂತ ಅಂದ್ರೆ ಗಾನ್ ಅಂತ ಅಂದ್ರೆ ಶುಚಿತ್ವ ಮೇನ್ ರೀ.
ಹೌದು ರೀ.
ಅವನ್ನೆಲ್ಲ ಈ ಸ್ವಚ್ಛ ಇಡುವುದನ್ನ ಮೇನ್ ರೀ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇದು ಸನ್ಫ್ಲವರ್ ರೀ, ಸೂರ್ಯಕಾಂತಿ ಹಿಂಗೆ ಬರ್ತೈತೆ ರೀ ಸೂರ್ಯಕಾಂತಿ.
ಸೂರ್ಯಕಾಂತಿ ರೀ. ಓ ಹೋ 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 ಹೋ.
ಇದು ಇನ್ನೂ ಸೆಟ್ಲ್ಮೆಂಟ್ ಆಗ್ಬೇಕ್ರಿ, ಇನ್ನ 4 ದಿವಸ ಟೈಮ್ ಐತಿರ್ತದ.
ಓ, ಅಂದರೆ ಈಗ ಅಲ್ಲಿಂದ ಗಾಣ ತೆಗೆದ ಮೇಲೆ ಈ ಥರ.
ಇದ್ರಾಗ ಹಾಕಿ ಸ್ಟೋರ್ ಮಾಡಿರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ಐತಿ ನೋಡ್ರಿ, ಇದು ಸೆಟ್ಲ್ಮೆಂಟ್ ಆದದ್ರಿ ಇದು
ಸೂರ್ಯಕಾಂತಿನೇ ರೀ?
ಸೂರ್ಯಕಾಂತಿನ. ಇದು ನೋಡ್ರಿ ಎಷ್ಟು ಕ್ಲಿಯರ್ ಬಂದದ್ರಿ.
ಹ್ಞೂ ಹ್ಞೂ. ಸೆಟ್ಲ್ಮೆಂಟ್ ಅಂದರೆ ಇದ್ರದ್ದು ಮಡ್ಡಿ ಎಲ್ಲ ತಳಕ್ಕೆ ಇಳಿತು.
ಮಡ್ಡಿ ಎಲ್ಲ ಕೆಳಗೆ ಹೋಗ್ತದ ರೀ, ಮಡ್ಡಿ ಎಲ್ಲ ಕೆಳಗೆ ಹೋಗ್ತದ.
ಹ್ಞೂ ಹ್ಞೂ.
ಮುಂದೆ ಕಾಳುಗಳು ಮೇನ್ ಸ್ವಚ್ಛ ಮಾಡ್ಬೇಕ್ರಿ.
ಹೌದು ರೀ.
ಕಾಳುಗಳು ಎಷ್ಟು ಸ್ವಚ್ಛ ಮಾಡ್ತೇವಲ್ರಿ ಅಷ್ಟು ಎಣ್ಣೆ ಚಲೋ ಬರ್ತದ್ರಿ.
ಹ್ಞೂ ಹ್ಞೂ ಹ್ಞೂ.
ಇದ ಶೇಂಗಾದ ಎಣ್ಣೆ ಇದು.
ಶೇಂಗಾದ ಎಣ್ಣೆ.
ಶೇಂಗಾದ ಎಣ್ಣೆ ಹೆಂಗೆ ಬರ್ತೈತೆ ನೋಡ್ರಿ ಸರ್, ಎಷ್ಟು ಕ್ಲಿಯರ್ ಐತಿ.
ಓಹೋ ಹೋ.
ಅಲ್ಲ ಫಿಲ್ಟ್ರ್ ಅಂತ ಹೇಳ್ತಾರೆ, ಇದ್ರಾಗ ಏನು ಫಿಲ್ಟರ್ ಮಾಡೋದು ಇರ್ತೈತೆ ಹೇಳ್ರಿ ನೋಡೋಣ.
ಸೂಪರ್. ಅದೇ ರೀ ನಾನು ಕೇಳ್ಬೇಕಂತ ಮಾಡಿದ್ದೆ. ಈಗ ಫಿಲ್ಟರ್ ಮಾಡ್ಬೇಕಂತ ಹೇಳ್ತಾರ, ನೀವು ಯಾವ ಥರ ಮಾಡ್ತೀರಿ?
ರೀ. ಅಲ್ಲ ನಮ್ಮ ಹಿರಿಯರು ಏನು ಮಾಡ್ಕೊಂತ ಬಂದಿದಾರ ಅಷ್ಟು ಮಾಡಾಕ್ತಿದಾವ ನೋಡ್ರಿ ನಾವು.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಹೆಚ್ಚಿಂದ ಏನು ಮಾಡಾಕ್ತಿಲ್ರಿ.
ಹ್ಞೂ ಹ್ಞೂ.
ಯಾಕಂತ ನಮ್ಮ ಹಿರಿಯರ ಕಾಲ ಫಿಲ್ಟ್ರ್ ಇರಾಕಿಲ್ರಿ.
ಹೌದು ರೀ.
ಅವ್ರು ಏನು ಮಾಡ್ತಿದ್ರು, ಒಂದು ಮಣ್ಣಿನ ಮಡಿಕೆ ಒಳಗೆ ಹಾಕಿ ಇಟ್ಕೋತಿದ್ರು, ವರ್ಷ ಪೂರ್ತಿ ತಿಂತಿದ್ರು, ಎಣ್ಣೆ ಕೆಡ್ತಿರ್ಕಿಲ್ರಿ.
ಹ್ಞೂ. ಹಾಂ ರೀ. ಹೌದು ರೀ.
ಆ ಪದ್ಧತಿ ಒಳಗೆ ನಾವು ಮಾಡಾಕ್ತೇವೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಥರ ಹಾಕಿ ಎಷ್ಟು ದಿನ ಬಿಡ್ತೀರಿ?
ಈ ಥರ ಹಾಕಿ ಒಂದು 11ರಿಂದ 13 ದಿವ್ಸ ಬಿಡ್ತೇವ್ರಿ.
ಹಾಂ, ಅದಕ್ಕೇನು ಟಚ್ ಮಾಡೋದಿಲ್ಲ?
ಏನು ಟಚ್ ಮಾಡೋದಿಲ್ಲ ರೀ.
ಹ್ಞೂ
ಇಷ್ಟು ಹಾಕಿ ಬಿಡ್ತೇವ್ರಿ, ಆಟೋಮೆಟಿಕ್ ಅದ ಎಲ್ಲ ಫಿಲ್ಟ್ರೇಷನ್ ಆಟೋಮೆಟಿಕ್ ಆಗ್ತದ. ಆಮೇಲೆ ಎಣ್ಣೆ ತುಂಬ್ತೇವ್ರಿ.
ಹ್ಞೂ ಹ್ಞೂ ಯಾವ ಥರ ಆಗ್ತದ್ರಿ ಆಟೋಮೆಟಿಕ್ ಅಂದ್ರೆ?
ಈಗ ನಿಮಗೆ ಅವತ್ತಿಂತ ತೆಗೆದ ಎಣ್ಣೆ ಹೆಂಗಿರ್ತೈತೆ ಅಂತಂದ್ರೆ ಒಂದು ಸ್ವಲ್ಪ ಹೆಂಗಂತಂದ್ರೆ ಹಾಲಿನ ಕಲರ್ ಟೈಪ್ ಇರ್ತದ.
ಗಾಢ ಇರ್ತದ. ಹ್ಞೂ
ಆಟೋಮೆಟಿಕ್ ಆಟೋಮೆಟಿಕ್ ತಾನ ತಾನ ಮೂಲ ರೂಪಕ್ಕೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈ ಈ ಈ ಥರ ಎಣ್ಣೆ ಹಾಕ ಇದು 11 ದಿವಸ ಇಡ ಅಂತಲೇ ಈ ಥರ ಆಗ್ತದೆ ರೀ
ಹ್ಞೂ ಹ್ಞೂ
ಸರ. ಇದು ಸೂರ್ಯಕಾಂತಿ ಏನ್ರಿ, ಸೂರ್ಯಕಾಂತಿ ಏನ್ರಿ ಈಗ 2 ದಿವಸದ ಹಿಂದೆ ತೆಗೆದದ್ರಿ ಇದ.
ಹ್ಞೂ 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 ಹ್ಞೂ
ಇದ ಮಡ್ಡಿ ಎಲ್ಲ ಕೆಳಗೆ ಹೋಗ್ತಿರ್ತತ್ರಿ ಇದು.
ಓಹೋ ಹೋ.
ಇದು 11 ದಿವಸ ಆಗಂತಲೇ ತುಂಬ್ತೇವ್ರಿ ನಾವು.
ಹ್ಞೂ ಹ್ಞೂ
ಇದನ್ನ ಸೆಟ್ಲ್ಮೆಂಟ್ ಆಗ್ಬೇಕ್ರಿ ಇದು.
ಹ್ಞೂ ಹ್ಞೂ ಅಂದರೆ ನೀವು ಯಾವುದೇ ಎಣ್ಣೆನೂ ಫಿಲ್ಟ್ರ್ ಮಾಡೋದಿಲ್ಲ ರೀ?
ಫಿಲ್ಟ್ರ್ ಮಾಡೋದಿಲ್ರಿ, ಫಿಲ್ಟ್ರ್ ಮಾಡೋ ಅವಶ್ಯನ ಇಲ್ರಿ.
ಹಾಂ ಹಾಂ
ಇಲ್ಲಿ ನೋಡ್ರಿ, ಈ ಥರ ಫಿಲ್ಟ್ರ್ ಮಾಡೋ ಅವಶ್ಯಕತೆ ಏನೈತೆ ಹೇಳ್ರಿ.
ಹಾಂ ಹಾಂ ಇದು ಎಷ್ಟು ದಿನದ ರೀ?
ಇದು 6 ದಿವಸ ಆತ್ರಿ ಇದು.
6 ದಿವಸ.
ಹಾಂ, ಇದನ್ನ ಇನ್ನ 6 ದಿವಸ ಬಿಡ್ತೇವ್ರಿ.
ಇನ್ನು ಎಷ್ಟು ದಿವಸ ಬಿಡ್ತಾರೆ ರೀ? ಹ್ಞೂ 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 ಅಂದರೆ ಇದ್ರೊಳಗಿನ ಮಡ್ಡಿ ಎಲ್ಲ ತಳಕ್ಕೆ ಇಳಿತದ್ರಿ, ಪ್ಯೂರ್ ಎಣ್ಣೆ ಮೇಲೆ ಉಳ್ಕಂತದ.
ಹಾಂ, ತೆಳಗೆ ಇಳಿತೈತೆ ಸರ, ತೆಳಗೆ ಇಳಿತೈತೆ.
ಓಹೋ ಹೋ ಹೋ. ಅಂದರೆ ಯಾವುದೇ ಥರದ ಫಿಲ್ಟ್ರ್ ಮಾಡೋಕ್ಕೂ ಹೋಗಲ್ಲ.
ಅವಶ್ಯನ ಇಲ್ರಿ ಸರ, ಫಿಲ್ಟ್ರ್ ಮಾಡೋ ಅವಶ್ಯ ಏನೈತೆ ನೋಡ್ರಿ ಸರ.
ಹ್ಞೂ ಸೂಪರ್.
ಶೇಂಗಾದೇನ್ರಿ ಇದು.
ಹ್ಞೂ ಹ್ಞೂ ಅಂದರೆ ಕಾಳು ಸ್ವಚ್ಛ ಇರಬೇಕು, ಮಾಡೋ ಪದ್ಧತಿ ಸ್ವಚ್ಛ ಮಾಡಬೇಕು.
ಕಾಳು ಸ್ವಚ್ಛ ಇರ್ಬೇಕ್ರಿ, ತುಂಬಿ ಸ್ವಚ್ಛ ಮಾಡ್ಬೇಕ್ರಿ.
ಹಾಂ ಹಾಂ
ಮುಂದೆ ಸ್ಟೀಲಿನ ಕ್ಯಾನ್ಯಾಗ ಹಾಕಿಡ್ಬೇಕ್ರಿ, ಸ್ಟೀಲಿನ ಡ್ರಮ್ನ್ಯಾಗ ಹಾಕಿಡ್ಬೇಕು.
ಹಾಂ ಹಾಂ ರೀ.
ನಾವು ಪ್ಲಾಸ್ಟಿಕ್ ಡ್ರಮ್ ಆಮ್ಯಾಲ ಇದನ್ನ ಯೂಸ್ ಮಾಡಬಾರ್ದ್ರಿ.
ಹ್ಞೂ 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 ಹ್ಞೂ
ಅಲ್ಯೂಮಿನಿಯಂ ಅಂತ ಮೊದಲೇ ಯೂಸ್ ಮಾಡಬಾರ್ದ್ರಿ.
ಹಾಂ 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 ಹಾಂ
ಇದು ಶೇಂಗಾದೇನ್ರಿ, ಈಗ 2 ದಿವಸದಾಗ ತೆಗ್ದದೇನ್ರಿ ಇದು.
2 ದಿವಸದ್ದು.
ಹಾಂ
ಹಾಂ ಹಾಂ ಹಾಂ ಹಾಂ ಈ ಥರ 10-11 ದಿವಸ ಬಿಡ್ತೀರಿ ಒಟ್ಟು ಅದಕ್ಕೆ ಏನು ಟಚ್ ಮಾಡ್ಲಾರ್ದಂಗೆ.
ಹಾಂ ಬಿಡ್ತೇವ್ರಿ ಸರ್. ಹಾಂ ಬಿಡ್ತೇವೆ ಸರ್.
ಅದಾದ್ಮೇಲೆ ಮ್ಯಾಲಿಂದ ತೆಕ್ಕಂತ ಹೋಗ್ತೀರಿ.
ಹಾಂ ಹಾಂ ತೆಕ್ಕ ಮ್ಯಾಲಿಂದ ಇಲ್ರಿ ಸರ್, ಇದು ಆಟೋಮೆಟಿಕ್ ಏನು ನಳ ಏನು ಕುಣ್ಸಿದಾವ್ರಿ, ಇದ್ರ ಕೆಳಗೆ ಇದೆಲ್ಲ ಮಡ್ಡಿ ಐತಿ, ಎಲ್ಲ ಕುತ್ಕೋತೈತ್ರಿ.
ಹಾಂ ಹಾಂ ಓಹೋ ಹೋ. ಹಾಂ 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 ಹಾಂ
ಅದ್ರ ಒಳಗೆ ಏನಿರ್ತೈತಿ ಎಲ್ಲ ಕುತ್ಕೋತೈತ್ರಿ.
ಹಾಂ ಹಾಂ ಮ್ಯಾಲಿನ ಎಣ್ಣೆ ಮಾತ್ರ ಬರ್ತದೆ.
ಆಮ್ಯಾಲ ಮ್ಯಾಲಿನ ಎಣ್ಣೆ ನಳಲ್ಲೇ ತಕೊಂಡ್ಬಿಡ್ತೇವ್ರಿ.
ಓಹೋ ಹೋ ಹೋ, ಬೆಸ್ಟ್ ಸರ್, ಬೆಸ್ಟ್.
ಹಾಂ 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 ಸರ್. ಇದು ಕುಸುಬಿ ಏನ್ರಿ ಸರ್, ಇದು
ಓಹೋ,
ಕುಸುಬಿ ಏನ್ರಿ. ಈಗ ನೋಡ್ರಿ ಸರ, ಇದೀಗ 3 ದಿವಸ ಆತ್ ಸರ ತೆಗದ.
3 ದಿವಸ ರೀ.
ಹಾಂ, ಇನ್ನ 4 ದಿವಸ ಇಡ್ಬೇಕ್ರಿ ಇದು.
ಹಾಂ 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 ಹಾಂ
ಈಗ ಇಷ್ಟ ಐತ್ರಿ ಅದು, ಇನ್ನು 4 ದಿವಸ ಆದ್ರೆ ಹೆಂಗೆ ಫಿಲ್ಟರ್ ಆಗ್ತದ್ರಿ.
ಹೌದು ರೀ.
ಮತ್ತು ಕುಸುಬಿ ಎಣ್ಣೆ ಏನೈತ್ರಿ, ಮನ್ಯಾಗನ ಟೆಸ್ಟಿಂಗ್ ಮಾಡ್ಕೋಬೋದ್ರಿ ಇದನ್ನ.
ಹ್ಞೂ
1% ಇದ್ರಾಗ ಏನಾರ ಮಿಕ್ಸ್ ಮಾಡ್ರು ಗುರ್ತಾಗ್ತದ ಸರ್.
ಕುಸುಬೆ ಎಣ್ಣೆಗೆ ರೀ?
ಹೌದು ಸರ.
ಯಾವ ಥರ ಸರ್?
ಇದನ್ನ ಫ್ರಿಜ್ನ್ಯಾಗ ಬರ್ಪಾಗುವಲ್ಲಿ ಇಡ್ಬೇಕ್ರಿ ಒಂದು 100 ml ರೀ ಕುಸುಬಿ ಎಣ್ಣೆ ರೀ.
ಕುಸುಬೆ ಎಣ್ಣೆ. ಹ್ಞೂ
ಅದ್ರಾಗ 1% ಏನಾರ ಮಿಕ್ಸ್ ಆಗಿತ್ತಂದ್ರೆ ಹಾಲಿಗೆ ಹೆಪ್ಪು ಹಾಕಿದಂಗೆ ರೀ, ಮೊಸರು ಟೈಪ್ ಆಗ್ತದ.
ಮೊಸರಾದಂಗೆ ಆಗ್ತದೆ. ಹ್ಞೂ
ಪ್ಯೂವರ್ ಇತ್ತ ಒಂದು ವರ್ಷ ಇಟ್ಟರು ಗಟ್ಟಿ ಆಗೋದಿಲ್ಲ ಸರ್ ಅದು, ಆ ಒಟ್ಟ ಗಟ್ಟಿ ಆಗೋದಿಲ್ಲ.
ಗಟ್ಟಿ ಆಗಲ್ಲ ರೀ. ಹಾಂ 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 ಹಾಂ
ಇವೆಲ್ಲ ಕುಸ್ಬಿ ಎಣ್ಣೆಗಳು ಸರ್ ಇವ.
ಹ್ಞೂ ಹ್ಞೂ
ಅಂದ್ರೆ ಡೇಟ್ ವೈಸ್ ಡೇಟ್ ವೈಸ್ ತೆಗೆದದ್ದು ತೆಗೆದದ್ದು ಹಿಂಗೆ ತುಂಬಿಸಿಟ್ಟಿರ್ತಾರೆ ಸರ್.
ಹಾಂ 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 ಹಾಂ. ಈಗ ಡಬ್ಬಿಗೆ ತುಂಬ್ಲಾಕ ರೆಡಿ ಇರೋದು ಯಾವ್ದು ಐತ್ರಿ?
ಡಬ್ಬಿಗೆ ತುಂಬ ನೋಡ್ತೀನಿ ಸರ್. ಇದು ರೆಡಿ ಐತಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಏನು ಮಾಡ್ತೇವೆ ಅಂತ ಅಂದ್ರೆ
ಹಾಂ ರೀ.
ಇದನ್ನ ಡಬಲ್ ಜಾಳಿಗೆ ತುಂಬ್ತೇವ್ರಿ.
ಹಾಂ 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 ಹಾಂ.
ಹೌದ್ರಿ.
ಓಹೋ ಹೋ. ಹಾಂ, ಒಂಚೂರು ಕಾಣಲ್ಲ ಸರ್, ಒಂದು ಕಣನ ಕಾಣಲ್ಲ, ಎಲ್ಲ ತಳಕ್ಕೆ ಇಳಿದು ಬಿಟ್ಟದ.
ಏನು ಕಾಣೋದಿಲ್ಲ. ಹಾಂ ಹಾಂ ಸರ್.
ಇದನ್ನ ಮ್ಯಾಲ ಸೋಸೋ ಬಟ್ಟೆ ಹಾಕ್ಕೊಂಡ್ಬಿಟ್ಟು.
ಹಾಂ, ಸೋಸ್ತೇವ್ರಿ.
ಹ್ಞೂ ಹ್ಞೂ.
ಡಬಲ್ ಜಾಳಿಗೆ ಹಾಕ್ತೇವ್ರಿ.
ಹಾಂ ರೀ.
ಜಾಳಿಗೆ ಹಾಕಿ ಸೋಸ್ ತುಂಬಿಡ್ತೇವ್ರಿ.
ಹಾಂ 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 ಹಾಂ.
ಅಂದ್ರೆ ಸೃಷ್ಟಿ ನಮಗೆ ಹೆಂಗೆ ಕೊಟ್ಟೈತಿ ಅದನ್ನ ಅದೇ ರೀತಿ ರೆಡಿ ಮಾಡಿ ಕೊಟ್ಬಿಡೋದು ಸರ್.
ಹೌದು ಹೌದು ಸರ್.
ನಮ್ಮ ಹೊಸ್ತನ ಏನು ತೋರ್ಸೋಂಗಿಲ್ರಿ ಅದ್ರಾಗ.
ಆ ಥರ ಇದ್ರೇ ನೈಸರ್ಗಿಕವಾಗಿರ್ತದೆ.
ಹಾಂ ಹಾಂ ಹಾಂ.
ಹಾಂ ಸರ, ನಿಮ್ಮ ಹತ್ರ ತಯಾರಾಗುವಂಥ ಎಣ್ಣೆಗಳು ಮತ್ತು ಅದ್ರ ರೇಟ್ಗಳನ್ನ ತಿಳಿಸ್ರಿ ಸರ್.
ಸರ, ಇದು ಶೇಂಗಾದ ಎಣ್ಣೆ ರೀ.
ಹ್ಞೂ.
ಶೇಂಗಾದ ಎಣ್ಣೆ 5 ಲೀಟ್ರ್ ಇದೆ.
ಹಾಂ ರೀ.
ಇದು 2 ಲೀಟ್ರ, ಇದು 1 ಲೀಟ್ರ್.
ಹ್ಞೂ.
ಇದು ಹಿಂಗೆ ಹಿಂಗೆ ಬರ್ತೈತೆ ನೋಡ್ರಿ ಸರ್. ಇದು ಯಾವುದಿದು ಗೆಜ್ಜೆ ಶೇಂಗಾ, ಜವಾರಿ ಶೇಂಗಾ.
ಓಹೋ. ಪ್ಯೂವರ್ ತೆಗೆದ್ಮೇಲೆ. ಹಾಂ ರೀ.
ಅಂದ್ರೆ ನಮ್ಮ ಕಡೆ ಬೆಳೆಯೋದೇ ಹೆಚ್ಚು ಗೆಜ್ಜೆ ಶೇಂಗಾನ ಬೆಳಿತಾವ್ರಿ.
ಗೆಜ್ಜೆ ಶೇಂಗಾ.
ಅದ ಕಾಳಿಂದನ ಆಡ್ತೇವ್ರಿ ನಾವು.
ಹಾಂ ಹಾಂ ಹಾಂ.
ಇನ್ನೊಂದು ಏನಂತ ಈ ಥರ ರೇಟ್ಗಳು ಫರ್ಕ್ ಇರ್ತಾವ್ರಿ ಶೇಂಗಾದೊಳಗೆ.
ಹಾಂ ರೀ. ಹಾಂ ರೀ.
ಅಂದ್ರೆ ಕದ್ರಿ ಕಾಳು ಅಂತ ಆಡ್ತಾರೆ ರೀ.
ಹಾಂ ರೀ.
ಆಮೇಲೆ ಪುಲೆ ಪ್ರಗತಿ ಅಂತ ದೊಡ್ಡ ಕಾಳು ಬರ್ತೈತೆ, ಅದನ್ನು ಆಡ್ತಾರೆ. ಗುಜರಾತ್ ಕಾಳು ಆಡ್ತಾರೆ.
ಹಾಂ ಹಾಂ ಹಾಂ.
ನಮ್ಮ ಕಡೆ ಏನಿದ್ರು ಜವಾರಿ ಕಾಳು ರೀ. ನಿಮಗೆ ಕಾಯಿ ತೋರಿಸಿನಲ್ರಿ, ಅದೇ ಕಾಳು.
ಜವಾರಿ ಕಾಳು. ಹ್ಞೂ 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 ಹ್ಞೂ.
ಯಾವುದೇ ಕಸ್ಟಮರ್ ನಮ್ಮ ಕಡೆ ಬಂದು ನೋಡ್ರಿ, ಅದೇ ಕಾಳು ಯಾವಾಗಿದ್ರು ಇರ್ತದ.
ಹ್ಞೂ.
ನೆಕ್ಸ್ಟ್
ಇದು ರೇಟ್ ರೀ?
ಇದು ಇವು ರೇಟ್ ಹೆಚ್ಚು ಕಡಿಮೆ ಆಗ್ತಿರ್ತಾವೆ ಸರ್.
ಈ ಪ್ರೆಸೆಂಟ್ ರೇಟ್ ಏನ ಸರ್?
ಈ ಪ್ರೆಸೆಂಟ್ ರೇಟ ಶೇಂಗಾದ ಎಣ್ಣೆ 1600 ರೀ.
ಹಾಂ ರೀ.
ಇದು 340 ರೀ 1 ಲೀಟ್ರ.
ಹಾಂ.
ಆಮೇಲೆ ಇದು 2 ಲೀಟ್ರ 320 ರೂಪಾಯಿ ಲೀಟ್ರ್ ಬೀಳ್ತೈತೆ ರೀ.
320. ಹ್ಞೂ ಹ್ಞೂ.
640 ರೂಪಾಯಿ ರೀ. 5 ಲೀಟ್ರ್ ತೊಗೊಂಡ್ರೆ 320 ಬೀಳ್ತೈತೆ ರೀ.
5 ಲೀಟ್ರ್ 320.
ಹಾಂ.
ಹ್ಞೂ ಹ್ಞೂ. ಇದು ರೀ?
ಇದು ಕುಸ್ಬಿ ಎಣ್ಣೆ ಸರ್.
ಕುಸುಬಿ. ಹಾಂ ಹಾಂ.
1 ಲೀಟ್ರ್ ತೊಗೊಂಡ್ರೆ 460 ರೂಪಾಯಿ ಬೀಳ್ತದೆ ಸರ್. ಹಿಂಗೆ ಬರ್ತೈತೆ ರೀ ಇದು ಕುಸ್ಬಿ ಎಣ್ಣೆ.
ಹ್ಞೂ ಹ್ಞೂ. ಓ ಹೋ ಹೋ ಹೋ.
ನೆಕ್ಸ್ಟ್ 2 ಲೀಟ್ರ್ ತೊಗೊಂಡ್ರೆ 910 ಬೀಳ್ತದೆ ಸರ್.
ಹಾಂ ರೀ.
ಇದು 5 ಲೀಟ್ರ್ ತೊಗೊಂಡ್ರೆ 2250 ರೂಪಾಯಿ ಬೀಳ್ತದೆ ಸರ್.
5 ಲೀಟ್ರಕ್ಕೆ.
ಹಾಂ ಹಾಂ ಸರ್.
ಹಾಂ ಹಾಂ.
ನೆಕ್ಸ್ಟ್ ಇದು ಸೂರ್ಯಕಾಂತಿ ಎಣ್ಣೆ ರೀ.
ಸೂರ್ಯಕಾಂತಿ.
ಹಾಂ, ಇದು ಸೂರ್ಯಕಾಂತಿ ಎಣ್ಣೆ 1500 ಬೀಳ್ತದೆ ಸರ್ 5 ಲೀಟ್ರ್.
ಹಾಂ. ಹ್ಞೂ.
ಆಮೇಲೆ ಇದು 320 ಬೀಳ್ತದೆ ಸರ್. ಹಾಂ ಸರ್.
320 ರೂಪಾಯಿ.
2 ಲೀಟ್ರ 310 ಬೀಳ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ 620 ರೂಪಾಯಿ ಬೀಳ್ತದೆ ಸರ್ 2.
ಹ್ಞೂ ಹ್ಞೂ. ಇದು ಯಾವ ಎಣ್ಣೆ ಸರ್?
ಇದು ಸಾಸಿವೆ ಎಣ್ಣೆ ಸರ್.
ಸಾಸಿವೆ ಎಣ್ಣೆನ ತೆಗಿತೀರಿ?
ಹೌದು ಸರ್, ಸಾಸಿವೆ ಎಣ್ಣೆ.
ಹಾಂ ಹಾಂ ಹಾಂ. ಹಾಂ ಹಾಂ. ಇದೇನು ರೇಟ್ ಆತು ರೀ?
ಇದು 400 ರೂಪಾಯಿ ಲೀಟ್ರ್ ಸರ್.
ಲೀಟ್ರಿಗೆ 400 ರೂಪಾಯಿ.
ಹಾಂ ಸರ್.
ಹಾಂ ಹಾಂ.
ಇದು ಅರ್ಧ ಲೀಟ್ರ್ ರೀ, 210 ರೂಪಾಯಿ ರೀ.
ಹಾಂ ರೀ.
ಇದು ಕೊಬ್ಬರಿ ಎಣ್ಣೆ ರೀ.
ಹ್ಞೂ ಹ್ಞೂ.
ಕೊಬ್ಬರಿ ಎಣ್ಣೆ ಪ್ಯೂವರ್ ಬಾಬುರ್ಲೆ ತೆಗಿತೇವ್ರಿ ನಾವು.
ಯಾವ ಕಾಯಿ ರೀ?
ನಮ್ಮ ಕಡ್ಸೆ ಜವಾರಿ ಕಾಯಿನೂ ಬರ್ತದ, ಗಿಟ್ಕಾನೇ ರೀ.
ಹಾಂ ರೀ. ಗಿಟ್ಕಲ್ಲಿಂದನೇ ತೆಗಿತೀರಿ?
ಹಾಂ, ಮತ್ತು ಟಿಪ್ಟೂರ್ದಿಂತ ತರಿಸ್ತೇವೆ ರೀ.
ಹಾಂ ಹಾಂ ಹಾಂ.
ಅದು ಪ್ಯೂವರ್ ಇರ್ತೈತೆ ರೀ ಕೊಬ್ಬರಿ ಎಣ್ಣೆ.
ಹಾಂ ಹಾಂ.
ಇದು 680 ರೀ, ಇದು 350, ಇದು 190.
ಹಾಂ ಹಾಂ ಹಾಂ.
ಇದು ದೀಪದ ಎಣ್ಣೆ ರೀ.
ಹಾಂ ರೀ.
ದೀಪದ ಎಣ್ಣೆದು ವಿಶೇಷ ನಮ್ಮ ಕಡ್ಸೆ ಭಾಳ ಇದು ಭಾಳ ಸೇಲ್ ಆಗ್ತದೆ.
ಇದು ಯಾವ ಥರ ತಯಾರು ಮಾಡ್ತಾರೆ?
ಇದು ಏನಾಗ್ತೈತೆ ರೀ, ಎಲ್ಲ ಥರ ಕಾಳು ಮಿಕ್ಸ್ ಏನಾಗಿರ್ತಾವಲ್ಲ ರೀ, ಅಟ್ಟು ಕಾಳು ಕೂಡಿಸಿ ತೆಗಿತಾವ್ರಿ ಇದನ್ನು.
ಹಾಂ. ಹಾಂ ಹಾಂ ಹಾಂ.
ದೀಪ ಭಾಳ ಚಲೋ ಇರ್ತೈತೆ ರೀ. ಅಲ್ಲಿ ಐತೆ ನೋಡ್ರಿ ಈಗ ಹಚ್ಚಿದವ್ರು ದೀಪ ರೀ.
ಓಹೋ ಹೋ.
ಆ ಪ್ಯೂವರ್ ಎಣ್ಣೆ ಹೆಂಗೆ ಕಂಡು ಹಿಡಿಬೇಕಂತಂದ್ರೆ ಬೆಂಕಿ ಕೆಂಡದಂಗೆ ಕಾಣ್ಬೇಕ್ರಿ ಅದು ದೀಪ.
ಹಾಂ ಹಾಂ ಹಾಂ. ದೀಪ ರೀ.
ಹಾಂ, ಈಗ ನೀವು ಪ್ಯಾರಾಫಿನ್ oil, white oil ಹಚ್ಚಿ ನೋಡ್ರಿ, ವೈಟ್ ಇರ್ತೈತೆ ರೀ ದೀಪ.
ಓಹೋ.
ಅದು ಹೆಂಗೆ ಕಾಣ್ತೈತೆ ನೋಡ್ರಿ, ಬೆಂಕಿ ಕೆಂಡದಂಗೆ ಕಾಣ್ತದೆ.
ಹೌದು ರೀ ಸರ್.
ಹಾಂ,
ಇಲ್ಲೆಲ್ಲ ಸ್ಟಾಕ್ ಮಾಡಿ ಇಟ್ಟಿರಿ ಸರ್.
ಸ್ಟೋರ್ ಮಾಡ್ತೇವೆ ಸ್ಟೋರ್ ಮಾಡ್ತೇವೆ ರೀ. ಮತ್ತು ಈಗೇನು ಭಾಳ ಸೇಲ್ ಐತೆ ಸರ ಈಗ.
ಹಾಂ ರೀ.
ಈಗ ನೀವು ಹೋಗಿ ಬಂದದ್ದಕ್ಕೂ ಈಗ ಭಾಳ ಸೇಲ್ ಐತ್ರಿ.
ಹಾಂ ಹಾಂ ಹಾಂ.
ಮುಂದೆ ಗ್ರಾಹಕರಲ್ಲಿ ನಾ ಇನ್ನೊಂದು ವಿನಂತಿ ಏನು ಮಾಡ್ಕೋತೇನೆ ಅಂತಂದ್ರೆ, ಇಷ್ಟೆಲ್ಲ ಪ್ರಯತ್ನ ಪಟ್ಟು ಮಾಡ್ತಿರ್ತೇವೆ ನಾವು.
ಹಾಂ ಸರ್.
ಒಳ್ಳೊಳ್ಳೆ ಎಣ್ಣೆ ಪ್ಯೂವರ್ ಐತಿ, ಎಣ್ಣೆ ಪ್ಯೂವರ್ ಐತಿ ಅಂತೇಳಿ ದಯವಿಟ್ಟು ಕೇಳಬ್ಯಾಡ್ರಿ ಅಂತ ಹೇಳ್ತೇನೆ ರೀ. ಯಾಕಂತ 100ಕ್ಕೆ 100 ಪ್ಯೂರಿಟಿ ಮಾಡ್ತೇವೆ ರೀ.
ಹ್ಞೂ.
ಅದ್ರೊಳಗೆ ಏನು ನೀವು ಅಸಂಶಯ ತಿಳ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಅಕಸ್ಮಾತ್ ನಮ್ಮ ಎಣ್ಣೆಗಳು ನೀವು ನಮ್ಮ ಡಬ್ಬಿ ತೆಗೆದು ಇಟ್ಕೊಳ್ರಿ.
ಹ್ಞೂ.
ನೀವು ಬೇಕಂದ್ರೆ ನೀವು ಬೇಕಾದ ಕಡೆ ಟೆಸ್ಟಿಂಗ್ ಮಾಡಿಸ್ರಿ. ಅಕಸ್ಮಾತ್ ಎಣ್ಣೆ ಒಳಗೆ ಕ್ವಾಲಿಟಿ ಫೇಲ್ ಆಗಿತ್ತಂತಂದ್ರೆ ನೀವು ಎಷ್ಟು ನನ್ನ ಕಡ್ಸೆ ಎಣ್ಣೆ ಓದಿರ್ತೀರಿ ಅಷ್ಟು ದುಡ್ಡು ವಾಪಸ್ ಮಾಡ್ತೇನೆ ರೀ.
ಹ್ಞೂ.
ಅದ್ರ ಬದಲಾಗಿ ಅಂತ ಏನು ಹೇಳೋಕ್ಕಾಗೋದಿಲ್ಲ ರೀ. ನೀವು ಹೋದ ಬರೇ ವಿಡಿಯೋ ಮಾಡ್ಕೊಂಡು ಹೋದ್ರಿ ಹೋದ ವರ್ಷ ನಂದು, ಅವಾಗ ಏನು ನಿಮ್ಮ ಕಸ್ಟಮರ್ ನನ್ನ ಕಡ್ಸೆ ಬಂದಿದಾರೋ ಅವಾಗಿಂತ್ರನೂ ನಾನು ಎಣ್ಣೆ ಒಬ್ಬರು ತೊಗೊಂಡ ಅವ್ರು 10 ಮಂದಿ ಆಗಿದಾರೆ.
ಹ್ಞೂ. ಹಾಂ ರೀ. ಹಾಂ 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 ಹಾಂ.
ಹಂಗೆ ಬೆಳ್ಕೊಂಡು ಮೌತ್ ಪಬ್ಲಿಸಿಟಿ ಆಗಿ ಬೆಳ್ಕೊಂತ ಹೊಂಟೈತ್ರಿ ನಂದು. ಹೆಂಗಂತಂದ್ರೆ ನಾ ಕ್ವಾಲಿಟಿ ಕೊಡಾಕತ್ತಾನ ಅಂತೇಳಿ ನನ್ನ ಕಡ್ಸೆ ಬರಾಕ್ತಿದಾರೆ, ನೀವು ಬಂದಿದ್ದೀರಿ.
ಹೌದು ರೀ.
ಇಲ್ಲಕ್ಕಂತಂದ್ರೆ ನೀವು ಬರ್ತಿರ್ಕಿಲ್ಲ, ಗ್ರಾಹಕರನ್ನು ಹೆಚ್ಚಾಗ್ತಿರ್ಕಿಲ್ಲ, ಎಷ್ಟು ದೊಡ್ಡ ಪ್ರಮಾಣದಾಗ ಬೆಳೆದು ಬೆಳಿತಿರ್ಕಿಲ್ಲ.
ಹ್ಞೂ ರೀ.
ಇಷ್ಟೆಲ್ಲ ನಾವು ಎಫರ್ಟ್ ಹಾಕಿ ಕೆಲಸ ಮಾಡಾಕ್ತಿದ್ದೆವು. ನಂದು ಭೂಮಿನ ಜಾಸ್ತಿ ಅದ ಸರ್, ನನಗೆ ಹೊಲದ ಕೆಲಸನ ಹೆಚ್ಚಿಗೆ ಇರ್ತದೆ.
ಹಾಂ ರೀ.
ಇದು ನನ್ನ ಮನೆ ಸಂಬಂಧ ಸ್ಟಾರ್ಟ್ ಮಾಡ್ಕೊಂಡು ಇಷ್ಟೆಲ್ಲ ಬೆಳೆದೈತಿ, ಎಲ್ಲರೂ ಎಷ್ಟು ದೊಡ್ಡ ಪ್ರಮಾಣದಾಗ ಬೆಳೆಸಿದಿರಿ. ನಮ್ಮದು ಒಂದೇ ಇಚ್ಛೆ ಏನಂತಂದ್ರೆ, ನಾವು ಭಾಳ ವರ್ಷದಿಂದ ಸಾವಯವ ಮಾಡ್ಕೊತ ಬಂದದ್ದಕ್ಕೆ ಇದು ದೇವ್ರು ಕೊಟ್ಟ ಗಿಫ್ಟ್ ಅಂತ ಅನ್ಕೋತೇನು. ಮತ್ತು ಎಲ್ಲರೂ ಇನ್ನೂ ಬೆಳೆಸ್ರಿ, ಅಸಂಶಯ ತಿಳ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಯಾಕಂತಂದ್ರೆ ನನಗೆ ಬೇಕಾಗುವಷ್ಟು ಆದಾಯ ನಾನು ಹೊಲ್ದಾಗನ ಬರಾಕತ್ತೈತಿ. ನನಗೇನು ಇದರಿಂದ ಲಾಭ ಅನ್ನೋದು ನನಗೆ ಹಿಂಡಿ ರೂಪವಾಗಿ ಬರ್ತದೆ. ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಹಿಂಡಿ ಇಲ್ಲಿ ನಾ 20 ರೂಪಾಯಿ ಮಾರುವಲ್ಲಿ ನನಗೆ ಒಂದು 100 ರೂಪಾಯಿ ಆಗಿ ಉತ್ಪಾದನೆ ಆಗಿ ಗೊಬ್ಬರ ಆಗಿ ಕೆಲಸ ಮಾಡ್ತದೆ.
ಗೊಬ್ಬರ ಕೆಲಸ ಮಾಡಿ.
ನಾ ಎಲ್ಲಾರ ಕಡೆ ಕೇಳ್ಕೋದು ಇಷ್ಟ ಅಂತಂದ್ರೆ ಎಣ್ಣೆ ಪ್ಯೂವರ್ ಐತಿ ಪ್ಯೂವರ್ ಐತಿ ಅಂತ ಪದೇ ಪದೇ ಕೇಳಬ್ಯಾಡ್ರಿ. ಪ್ಯೂವರ್ ಇಲ್ಲಕ್ಕಂತ ನೀವು ಎಷ್ಟು ಎಣ್ಣೆ ನಮ್ಮ ಕಡೆ ಓದಿರ್ತೀರಿ ಅಷ್ಟು ದುಡ್ಡು ವಾಪಸ್ ಮಾಡ್ತೇವೆ. ಅಷ್ಟು ಇಷ್ಟು ಹೇಳ್ತಾನೆ ರೀ ಸರ್.
ಹ್ಞೂ.
ಸರ ಈ ಹಿಂಡಿಗೋಡ್ರಿ ಪೈಲ ಹೆಂಗಿತ್ತು ನೋಡ್ರಿ, ನಾನು ಹೊಲ ಸಂಬಂಧ ಸ್ಟಾರ್ಟ್ ಮಾಡಿದ್ರಿ ಸರ.
ಹಾಂ ರೀ ಸರ್. ಹಾಂ ರೀ.
ಸ್ವಲ್ಪ ಪ್ರಮಾಣದಾಗ ಅವಾಗ ಹೆಂಗಿತ್ತಂತ ಸ್ವಲ್ಪ ಪ್ರಮಾಣದಾಗ ಹೋಗ್ತಿತ್ತು, ನಾನು ಹೊಲ ಸಲುವಾಗಿ ಆಗಿ ಬಳಸ್ಕೋತಿದ್ದೆ.
ಹಾಂ ರೀ.
ಈಗ ಏನಾಗ್ತೈತ್ರಿ, ಈಗ ಸಾಕಷ್ಟು ಎಣ್ಣೆ ಸೇಲ ಆಗ್ತದ, ಹಿಂಡಿನೂ ಮಾರಾಕ್ತೇನೆ ರೀ.
ಹಾಂ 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 ಹಾಂ.
ನಾನು ಹೊಲಕ್ಕೂ ಹಾಕೋತೇನು, ಹೊರಗೂ ಹಿಂಡಿ ಮಾರಾಕ್ತೇನೆ ರೀ.
ಹಾಂ ಹಾಂ ಹಾಂ.
ಮುಂದೆ ಹೆಂಗಂತ ಎಲ್ಲ ಕ್ವಾಲಿಟಿ ಹಿಂಡಿಗಳು ಇರ್ತಾವೆ ನನ್ನ ಕಡೆ. ಇಲ್ಲಿ ನೋಡ್ರಿ, ಕಾಳು ಸ್ವಚ್ಛ ನಮಗೆ ಹಸನ್ ಮಾಡಿದ್ರೆ ಅಷ್ಟೇ ಈ ಥರ ಹಿಂಡಿ ಬರ್ತದೆ ಸರ್.
ಹಾಂ ಹಾಂ. ಯಾವ್ಯಾವ ಹಿಂಡಿ ಅದಾವೆ ರೀ?
ಇದು ಕುಸುಬಿ ಹಿಂಡ್ರಿ ಸರ್. ಇದು ಹಾಂ ಕುಸುಬಿ ಸರ್.
ಕುಸುಬಿದು ರೀ? ಹಾಂ ಹಾಂ. ಇದು ಏನು ರೇಟ್ನಾಗ ಕೊಡ್ಲಕತ್ತೀರಿ?
ಅದು 20 ರೂಪಾಯಿ ಸರ್ ಕುಸುಬಿ ಹಿಂಡ್ರಿ.
ಹಾಂ.
ಹೆಚ್ಚು ಕಡಿಮೆ ಆಗ್ತದ ರೇಟ್ ರೀ.
ಹಾಂ ರೀ.
ಇದು ಸೂರ್ಯಕಾಂತಿ ಹಿಂಡ್ರಿ ಸರ್.
ಹಾಂ ಹಾಂ ಹಾಂ. ಇದು ಹೆಂಗೆ ಕೊಡ್ತೀರಿ ಸರ?
ಇದು ಸೂರ್ಯಕಾಂತಿ ಹಿಂಡಿ 22 ರೂಪಾಯಿ ಸರ್ ಇದು.
ಹಾಂ ಹಾಂ ಹಾಂ.
ನೆಕ್ಸ್ಟ್ ಇದು ಶೇಂಗಾದ ಹಿಂಡ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು ಶೇಂಗಾದ ಹಿಂಡಿ ಹಿಂಗೆ ಬರ್ತದೆ ಸರ. ಪ್ಯೂರ್ ಕಾಳಿಲೇ ತೆಗೆದಿರ್ತಾವ್ರಿ.
ಹಾಂ ರೀ.
ಇದನ್ನ 45 42 ರೂಪಾಯಿ ಕೊಡ್ತಾವ್ರಿ ಸರ. ಕಾಳಿನ ರೇಟ್ ಹೆಂಗೆ ಹೆಚ್ಚು ಕಡಿಮೆ ಆಗ್ತದ, ಹಿಂಡಿ ರೇಟ್ ಹಂಗೆ ಹೆಚ್ಚು ಕಡಿಮೆ ಮಾಡ್ತೇವೆ ಸರ.
ಅದ್ರ ಪ್ರಕಾರ ರೇಟ್ ಹೆಚ್ಚು ಕಮ್ಮಿ. ಹಾಂ.
ಆಮೇಲೆ ಇದು ಕೊಬ್ಬರಿ ಹಿಂಡ್ರಿ ಸರ. ಇದು ಕೊಬ್ಬರಿ ಹಿಂಡಿ ಅಂತ ರೈತರಿಗೆ ಸಿಗುದಿಲ್ರಿ ಸರ.
ಹ್ಞೂ ಹ್ಞೂ ಹ್ಞೂ. ಹೌದು.
ಇದನ್ನೆಲ್ಲ ದಾಬಾದವ್ರ ತೊಗೊಂಡು ಹೋಗ್ತಾರ ಅದನ್ನ ಅಡಿಗೆ ರೀ.
ಹಾಂ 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 ಹಾಂ.
ಯಾಕಂತ ಹೌದು ಹೌದು, ಪ್ಯೂರ್ ಕೊಬ್ಬರಿ ಆಡಿರ್ತಾವ್ರಿ ನಾವು.
ಅಡಿಗೆ ಬಳಸ್ತಾರೆ ರೀ?
ನೀವು ತಿಂದು ನೋಡ್ರಿ ಗುರ್ತಾಗ್ತದೆ ನಿಮಗೆ, ಏಕದಮ್ ಪ್ಯೂರ್ ಇರ್ತದೆ ಸರ್.
ಹಾಂ.
ಪ್ಯೂರ್ ಬಾಬುರಿ ಹರಿದಿರ್ತಾವಲ್ರಿ, ಅಡಿಗೆನ ಒಯ್ತಾರ ಅದನ್ನು ದಾಬಾದವ್ರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅದನ್ನ ಬಿಡಂಗನ ಇಲ್ರಿ. ಕೊಬ್ಬರಿ ತೆಗೆದು ಇಡಿಯೋ ಹಾಕಿನಿ ಅಂತ ಬಂದು ಮುಂದೆ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಶೇಂಗಾದ ಹಿಂಡಿ ಸರ್ ಅದು.
ಶೇಂಗಾದ ಹಿಂಡಿ.
ಹಾಂ ಸರ್,
ಈ ಥರ ಎಲ್ಲ ಹಿಂಡಿನೂ ಸಿಗ್ತಾವೆ ರೀ?
ಎಲ್ಲ ಹಿಂಡಿನೂ ಸಿಗ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ನಿಮ್ಮ ಎಣ್ಣೆ ಬೇಕಂದರೆ ಡೈರೆಕ್ಟ್ ಬಂದು ತೊಗೊಂಡೋಗೋರಿಗೆ ಎಲ್ಲೆಲ್ಲಿ ಸಿಗ್ಬೋದು ರೀ?
ಸರ ಪೈಲಾ ಇಲ್ಲೇ ಗಾಣಕನ ಬರ್ಬೇಕಾಗ್ತೈತೆ ರೀ. ಈಗ ನಾವು ಎಣ್ಣೆಗಳ ಪಾಯಿಂಟ್ಗಳು ಮಾಡಿಕೊಂಡೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಪೈಲಾ ಇಲ್ಲೇ ಗಾಣಕ ಬಂದು ಒಯ್ಬೇಕಾಗ್ತೈತೆ ರೀ.
ಹಾಂ ರೀ.
ಈಗ ಜನರು ಇಲ್ಲಿ ಹೊಲದಾಗ ಬರೋದಾಗ ಆಕೈತೆ ರೀ. ಜನರು ನಮಗೆ ದೂರ ಆಗ್ತೈತೆ ಅಂತಲೇ ಅಂತ ಬೈಲಹೊಂಗಲ್ದಾಗ ಒಂದು BR Patil ಅಂತೇಳಿ ನಮ್ಮ ಹಿರಿಯಾರ್ದಾರ, ಅವರು ನಾವು ಕೂಡಿ ಒಂದು ಅಂಗಡಿ ತೆಗೆದೇವ್ರಿ.
ಹ್ಞೂ.
ಅಂದ್ರೆ ಅವ್ರದ್ದು ಬೆಲ್ಲ ರೀ, ನಂದು ಎಣ್ಣೆ ರೀ.
ಹ್ಞೂ.
ಒಂದು ಅಂಗಡಿಯಾಗ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಗೆ ರೀ, ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಬಾಜು ತೋಟಗಾರಿಕಾ ಇಲಾಖೆ ಕಾಂಪ್ಲೆಕ್ಸ್ದಾಗ ಒಂದು ಅಂಗಡಿ ಹಾಕಿದೇವೆ ರೀ.
ಹ್ಞೂ.
ಮುನವಳ್ಳಿಗೆ ಒಂದು ಅಂಗಡಿ ಐತೆ ಸರ.
ಹ್ಞೂ ಹ್ಞೂ.
ಮುನವಳ್ಳಿಗೆ ಮಲ್ಲೂರು ಫೇಮಸ್ ಪೇಡ ಅಂತ ಐತ್ರಿ ಸರ್.
ಹ್ಞೂ.
ನಮ್ಮ ಮಳ್ಯಾನ್ ರೀ ಅದ ರೀ. ಬೆಲ್ಲದ ಪೇಡಾನು ಸಿಗ್ತೈತೆ ರೀ, ಎಲ್ಲ ಥರ ಪೇಡೆಗಳು ಸಿಗ್ತಾವ್ರಿ ಅಲ್ರಿ.
ಹ್ಞೂ.
ಅದ ಅಂಗಡಿಯಾಗನ ನಾನು ಎಣ್ಣೆ ಇಟ್ಟಿರ್ತೇನೆ ರೀ.
ಹ್ಞೂ ಹ್ಞೂ.
ಆಮೇಲೆ ಬಾಗೇವಾಡ್ಯಾಗ ಸಿಗ್ತದೆ ರೀ, ಬೆಳಗಾವ್ದಾಗ ಸಿಗ್ತೈತೆ ರೀ.
ಹಾಂ ರೀ.
ಬಾಗೇವಾಡ್ಯಾಗ LD mart ಅಂತ ಐತಿ ಸರ್, ಅಲ್ಲಿ ಇಟ್ಟಿರ್ತೇವೆ ರೀ.
ಹಾಂ ರೀ. ಹಾಂ ಹಾಂ.
ಬೆಳಗಾವ್ದಾಗ ಒಂದು ಎರಡು ಕಡೆ, ಕೊಲ್ಲಾಪುರ ಸರ್ಕಲ್ದಾಗ ಇಟ್ಟಿರ್ತೇನೆ ರೀ.
ಹಾಂ ರೀ.
ಈಗ ಅಲ್ಲೇ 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 ಸಿಗುವಂಗೆ ಮಾಡಾಕ್ತೇನೆ ಸರ್.
ಸರ್ ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಹೇಳ್ರಿ.
ನಾವು ಎಲ್ಲ ಹೊಸೂರು ಗ್ರಾಮದಿಂದ ಬಂದೀವಿ ಸರ್ ಇಲ್ಲಿ.
ಹೊಸೂರು ಗ್ರಾಮ.
ಹಾಂ, ಹೊಸೂರು ಗ್ರಾಮ ಸರ್.
ಹಾಂ ಸರ್, ತಮ್ಮ ಹೆಸ್ರು ರೀ?
ನನ್ನ ಹೆಸರು ಉಮೇಶ್ ಮತ್ತು ನಮ್ಮ ಎಲ್ಲ ಬಳಗ ಬಂದೀವಿ ಸರ್ ಇವತ್ತು.
ಹಾಂ ಹಾಂ ಹಾಂ.
ಇವತ್ತು ನಾವು ಇಲ್ಲಿ ಬರ್ಬೇಕಾರೆ ಅಂತಂದರೆ ಇವತ್ತು ಒಂದು ಎಣ್ಣೆ ಗಾಣ ಹಾಕಿದಾರೆ ಅಂತೇಳಿ ಒಂದು ಸುದ್ದಿ ಇತ್ತು ಸುಮಾರು ವರ್ಷದಿಂದ.
ಹಾಂ ಸರ್.
ಅದಕ್ಕಾಗಿ ನಾವೆಲ್ಲ ಒಂದು ಇಲ್ಲಿ ಒಳ್ಳೆಯ ಎಣ್ಣೆ ಸಿಗ್ತೈತೆ ಅಂತೇಳಿ ಎಲ್ಲ ಜನರಿಗೆ ಇದ್ರ ಬಗ್ಗೆ ಭಾಳ ತುಂಬ ದಿನದಿಂದ ನಮಗೆಲ್ಲ ಹೇಳ್ತಾಯಿದ್ರು.
ಹಾಂ ರೀ.
ಆದ ಕಾರಣ ನಾವು ಈಗ ಸುಮಾರು ಒಂದು ವರ್ಷದಿಂದ ಎಣ್ಣೆ ಯೂಸ್ ಮಾಡ್ತಿದ್ದೇವೆ.
ಒಂದು ವರ್ಷದಿಂದ ಮಾಡ್ತಾಯಿದ್ರಿ?
ಹಾಂ, ಒಂದು ವರ್ಷದಿಂದ ಮಾಡ್ತಿದ್ದೇವೆ.
ಹಾಂ ಹಾಂ.
ಅಂದರೆ ಎಲ್ಲ ಥರ ಎಣ್ಣೆ ಯೂಸ್ ಮಾಡಿದ್ದೇವೆ.
ಹಾಂ ರೀ.
ಅದರಲ್ಲಿ ನಮಗೆ ಇದೊಂದು ಇವತ್ತು ಒಂದು 2 ತಿಂಗಳ ಶೇಂಗಾ ಯೂಸ್ ಮಾಡ್ತೇವೆ, 2 ತಿಂಗಳ ಕುಸುಬೆ ಯೂಸ್ ಮಾಡ್ತೇವೆ, ಮತ್ತು 2 ತಿಂಗಳ ಸೂರ್ಯಪಾನ ಯೂಸ್ ಮಾಡ್ತೇವೆ.
ಹ್ಞೂ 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 ಹ್ಞೂ.
ಎಣ್ಣೆ ಒಳಗೆ ಮಾತ್ರ ಒಂದು ಒಳ್ಳೆಯ ಕ್ವಾಲಿಟಿ ಸಿಗ್ತಾ ಇದೆ.
ಈಗ ಮಾರ್ಕೆಟಲ್ಲಿ ತಗೋ ಎಣ್ಣೆಗೂ ಇದಕ್ಕೂ ಬಳಸಿದ ಮೇಲೆ ನಿಮಗೆ ಆರೋಗ್ಯದ ಅನುಭವ ಯಾವ ಥರ ಆಗೈತೆ ರೀ?
ತುಂಬ ವ್ಯತ್ಯಾಸ ಇದೆ, ವ್ಯತ್ಯಾಸ ತುಂಬ ವ್ಯತ್ಯಾಸ ಇದೆ.
ಹಾಂ ಹಾಂ.
ಅದನ್ನು ಯೂಸ್ ಮಾಡಿದರೆ ಮಾತ್ರ ಅದ್ರ ಬಗ್ಗೆ ನಾವು ಹೇಳಿದ್ರೆ ಅದ್ರ ಬಗ್ಗೆ ಜನಕ್ಕೆ ಅರ್ಥ ಆಗೋಲ್ಲ.
ಹಾಂ ರೀ.
ಅದನ್ನು ಹೇಳ್ತಾ ಹೇಳ್ತಾ ಹೋದರೆ ಅದ್ರ ಬಗ್ಗೆ ತುಂಬ ಇದೆ. ಅದಕ್ಕಾಗಿ ಒಳ್ಳೆಯ ಒಂದು ಇದನ್ನು ಮಾಡ್ತಾ ಇದ್ದಾರೆ.
ಈಗ ಗಾಣದ ಎಣ್ಣೆ ಹೆಸ್ರ ಮೇಲೆ ಕಲಬೆರಕೆ ಬರ್ತೈತೆ ರೀ ಮಾರ್ಕೆಟ್ನಾಗ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಹಾಂ, ಈ ಎಣ್ಣೆ ಯಾವ ಥರ ಅದ್ರಿ?
ಇಲ್ಲ, ಅದಕ್ಕೆ ಇದಕ್ಕೆ ನೋಡಿದರೆ ತುಂಬ ವ್ಯತ್ಯಾಸ ಭಾಳ ಇದೆ.
ಹ್ಞೂ ಹ್ಞೂ.
ಯಾಕಂತಂದರೆ ಇದನ್ನು ನಾವು ಬರೇ ಇವತ್ತು ಇವರು ಎಣ್ಣೆ ಕೊಡ್ತಾರಲ್ಲ, ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಇವತ್ತು ಆರೋಗ್ಯಕರವಾದಂಥ ಒಂದು ಕೊಬ್ಬರಿ ಎಣ್ಣೆ ಇದೆ.
ಹಾಂ ಸರ್. ಹ್ಞೂ ಹ್ಞೂ
ತಲೆಗೆ ಹಚ್ಚೋಕ್ಕಿಂತ ಒಂದು ಚಮಚ ನಾವು ಕುಡಿದ್ರೂ ಕೂಡ ಸುಮಾರು ನಮ್ಮ ನರನಾಡಿ ಕೂಡ ಎಲ್ಲ ಒಂದು ಥರ ಬೇರೆ ಅನ್ನಿಸ್ತವೆ.
ಹ್ಞೂ ಹ್ಞೂ.
ಆ ಥರ ಎಣ್ಣೆ ಮಾಡ್ತಾರೆ. ಇವತ್ತಿನ ದಿವಸ ಹೇಳ್ಬೇಕಂದ್ರೆ ಗಾಣ ಸುಮಾರು ಜನ ಮಾಡಿದಾರೆ.
ಹಾಂ ರೀ.
ಆದ್ರೆ ಅವ್ರು ಯಾವ ಥರ ಎಣ್ಣೆ ಯೂಸ್ ಯಾವ ಥರ ಕಾಳು ಹಾಕ್ತಾರೋ, ಯಾವ ಥರ ಎಣ್ಣೆ ಮಾಡ್ತಾರೋ ಗೊತ್ತಲ್ಲ. ಅವಾಗ ಪ್ಯಾಕಿಂಗ್ ಮಾಡಿ ಕೊಡೋದು ಅಂಗಡಿ ಒಳಗೆ ಇಟ್ಕರಿ, ಇದು ಸಾವಯವ ಐತಿ, ಆ ಥರ ಈ ಥರ ಎಲ್ಲ ಹೇಳ್ತಾರೆ. ಇದು ನಮ್ಮ ಕಣ್ಣ ಹತ್ತಿರ ನೋಡಿದ್ದೇವೆ, ಈಗ ಶೇಂಗಾ ನೋಡಿದ್ದೇವೆ, ಕುಸುಬೆ ನೋಡಿದ್ದೇವೆ, ಆ ಥರ ಎಲ್ಲ ಇವ್ರ ಹತ್ರ ಇದೆ. ನಮ್ಮ ಉದ್ರ ಅದನ್ನೆಲ್ಲ ಹಾಕ್ಯಾರ, ನಿಮ್ಗೆ ಎಷ್ಟು ಕೆಜಿ ಬೇಕು ಅಷ್ಟು ಎಣ್ಣೆ ನಮಗೆ ಅದು ಅವ್ರು ನಮ್ಮ ಮುಂದೆ ಹಾಕ್ಕೊಡ್ತಾರೆ.
ನಿಮ್ಮ ಮುಂದೆ ಹಾಕ್ಕೊಡ್ತಾರೆ.
ಗಾಣದ ರೂಪದಲ್ಲಿ ನಮ್ಗೆ ತೆಗೆದುಕಾರೆ ಕೊಡ್ತಾರೆ ಸರ್.
ಹಾಂ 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 ಹಾಂ.
ಈ ಥರ ಒಂದು ಒಳ್ಳೆಯ ಪ್ರಾಜೆಕ್ಟ್ ಇದೆ. ಅದಕ್ಕಾಗಿ ನಾವೆಲ್ಲ ಈಗ ಸುಮಾರು ನೋಡಿದ್ದೇವೆ, ಈ ಥರ ನಮ್ಮ ಭಾಗದಲ್ಲಿ ಯಾರೂ ಕೂಡ ಮಾಡಿಲ್ಲ.
ಹ್ಞೂ.
ಇವರು ನಮ್ಮ ರೈತಾಪಿ ವರ್ಗದವರು ಎಲ್ಲ. ಹೀಗಾಗಿ ನಮಗೆ ಒಂದು ರೈತರಿಗೆಗೋಸ್ಕರ ಹಾಗೂ ಒಳ್ಳೆಯದಂಥ ಒಂದು ಎಣ್ಣೆ ನೀಡ್ತಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಇದನ್ನು ಒಂದು ಎಣ್ಣೆ ಬಳಕೆ ಮಾಡೋದನ್ನು ತಾವೆಲ್ಲ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತೀರಿ ಅಂತ ಹೇಳಿ ತಮಗೆಲ್ಲರೂ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ.
Thank you ರೀ.